ನಾನು ಭಗವಂತರಾಯ್ ಮುರುಡಿ ಅಂತೇಳಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷರಾಗಿದ್ದು, ಇಂದು ಮೊನ್ನೆ 4ನೇ ತಾರೀಕಿನಿಂದ ರಾಜ್ಯಾದ್ಯಂತ ಎಲ್ಲ ಇಲಾಖೆ 12 ಸಂಘಗಳು ಕೂಡಿಕೊಂಡು ನಾವು ರಾಜ್ಯಾಧ್ಯಕ್ಷ ಉಸ್ತುವಾರಿ ಹೋರಾಟ ಹಲವಾರು ಬೇಡಿಕೆಗಳು, ಅಭಿವೃದ್ಧಿ ಅಧಿಕಾರಿ ಸಂಘ ಇರ್ಬೋದು, ಗ್ರೇಡ್ 1 ಕಾರ್ಯದರ್ಶಿ ಸಂಘ ಇರ್ಬೋದು, ಗ್ರೇಡ್ 2 ಕಾರ್ಯದರ್ಶಿ ಇರ್ಬೋದು, ಲೆಕ್ಕ ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರ ಸಂಘ ಇರ್ಬೋದು, ಹಾಗೂ DO computer operator ಸಂಘ ಇರ್ಬೋದು, ಕರ ವಸೂಲಿಗಾರ ಸಂಘ ಇರ್ಬೋದು, ನೀರ್ಗಂಟಿ ಸಂಘ ಇರ್ಬೋದು, ಜವಾನರು ಇರ್ಬೋದು, ಸ್ವಚ್ಛತಾಗಾರ ಇರ್ಬೋದು ಮತ್ತು ಗ್ರಾಮ ಪಂಚಾಯತಿ ಜನಪ್ರತಿನಿಧಿಗಳ ಸಂಘ, ಎಲ್ಲರೂ ಬೇಡಿಕೆಗಳು ಎಲ್ಲ ಒಕ್ಕೂಟವಾಗಿ ಒಂದು RDPR ಕುಟುಂಬವಾಗಿ ನಾವು ಅನಿರ್ದಿಷ್ಟವಾಗಿ ಫ್ರೀಡಂ ಪಾರ್ಕ್ದಲ್ಲಿ ಮೊನ್ನೆ 4ನೇ ತಾರೀಕಿನಿಂದ ನಮ್ಮ ಹೋರಾಟ ಸ್ಟಾರ್ಟ್ ಆಯಿತು. 4, 5 ಮತ್ತು ರಾಜ್ಯದಂತ ಅಲ್ಲಿ ಫ್ರೀಡಂ ಪಾರ್ಕ್ದಲ್ಲಿ ಎಲ್ಲರೂ ಎಲ್ಲ ಕುಟುಂಬ ವರ್ಗದವರು ಎಲ್ಲರೂ ಕೂಡಿ ಅಲ್ಲಿ ಹೋರಾಟ ಮಾಡಿದೆವು. ಮತ್ತು ಅಲ್ಲಿ ಏನು 2 ದಿನ ಹೋರಾಟ ಮಾಡಿದ ನಂತರ ಎಲ್ಲರಿಗೆ ರಾಜ್ಯಕ್ಕೆ ಅಲ್ಲಿ ಫ್ರೀಡಂ ಪಾರ್ಕ್ಗೆ ಹೋಗಲಿಕ್ಕೆ ಒಂದು ತೊಂದರೆ ಆಗ್ತಾ ಎಲ್ಲರೂ ಇದು ಆಗ್ತಾ ಅನಿರ್ದಿಷ್ಟಾವಧಿ ಹೋರಾಟ ಇರುವ ಕಾರಣದಿಂದ ರಾಜ್ಯಾಧ್ಯಕ್ಷ ಒಂದು ನಿರ್ದೇಶನದ ಮೇರೆಗೆ ಇವತ್ತು ನಾವು ಎಲ್ಲ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಪಂಚಾಯತಿಗಳ ಮುಂದುಗಡೆ ಒಂದು RDPR ಕುಟುಂಬದೊಂದಿಗೆ ಹಲವಾರು ಬೇಡಿಕೆಗಳು ಇಟ್ಟುಕೊಂಡು ಇವತ್ತು ಅನಿರ್ದಿಷ್ಟಾವಧಿ ಹೋರಾಟವನ್ನು ಪ್ರಾರಂಭ ಮಾಡಿದ್ದೇವೆ. ಬೇಡಿಕೆಗಳು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಸಂಘದಿಂದ ಬೇಡಿಕೆ ರಾಜ್ಯದ ಎಲ್ಲ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳನ್ನು ಗೆಜೆಟೆಡ್ ಮಾಡುವುದು ಮತ್ತು ಇಲ್ಲಿ ನಾವು ನಮ್ಮ ಕಲಬುರಗಿ ಜಿಲ್ಲೆಯಿಂದ 7 ವರ್ಷದ ಈ ಕರ್ತವ್ಯ ನಿರ್ವಹಿಸೋದಕ್ಕೆ ಇದಕ್ಕೆ ವಿರೋಧ ಅದ. ಅದೊಂದು ಅದಕ್ಕೆ ರಾಜ್ಯ ಸಂಘ ಏನು ಮಾಡಿದ ಅದು ಇದು ವಿರೋಧ ಅದ ಮತ್ತು ರಾಜ್ಯ ಸರ್ಕಾರ ಏನು ಮಾಡಿದ ಅದು ಕಂಟಿನ್ಯೂ ಆಗಿ ಮಾಡಬೇಕು. ಮತ್ತು ಪಂಚಾಯತ್ ಅವರ ಜ್ಯೇಷ್ಠತಾ ಪಟ್ಟಿಯನ್ನು ಕೂಡಲೇ ಅಂತಿಮಗೊಳಿಸಿ ಬಡ್ತಿ ನೀಡಲು ಕ್ರಮವಹಿಸಬೇಕು. MGNRG ಅನುಷ್ಠಾನ ಪಡಿಸುವ ಗುರಿ ನಿಗದಿಪಡಿಸುವುದನ್ನು ಕೈ ಬಿಡಬೇಕು. ಅವಶ್ಯಕತೆ ಇಲ್ಲದ ಕಡೆಗಳಲ್ಲಿ ಗ್ರಾಮ ಪಂಚಾಯತಿ ಅಭಿಪ್ರಾಯ ಪಡೆದು ಕೂಸಿನ ಮನೆ ಮುಂದುವರಿಸಬೇಕು, ಇಲ್ಲಿಕಂದ್ರೆ ಬಿಟ್ಟು ಬಿಡಬೇಕು. ಕುಂದುಕೊರತೆ ಪ್ರಾಧಿಕಾರವನ್ನು ಪೊಲೀಸ್ ಇಲಾಖೆ ಮಾದರಿಯಲ್ಲಿ ಸದೃಢಗೊಳಿಸುವುದು, ತಜ್ಞರ ಸಮಿತಿ ನೇಮಿಸುವುದು, ಏಕರೂಪದ ಅಡಿಟ್ ಪದ್ಧತಿ ಜಾರಿಗೊಳಿಸುವುದು, ಗ್ರಾಮ ಪಂಚಾಯತಿ ಮೇಲ್ದರ್ಜೆಯ ಸಂದರ್ಭದಲ್ಲಿ ನಗರ ಸ್ಥಳೀಯ ಸಂಸ್ಥೆಗಳಿಗೆ ಅಲ್ಲಿನ ಸರ್ಕಾರಿ ನೌಕರನ್ನು ಸಾರ್ವಜನಿಕ ದೃಷ್ಟಿ ವಿಲೀನಗೊಳಿಸುವುದು. ಈಗಾಗಲೇ ಹಿಂಪಡೆದಿರುವ 17, 18 ಮತ್ತು 11, 12ನೇ ಸಾಲಿನ ನರೇಗಾ ಲೋಕಾಯುಕ್ತ ಪ್ರಕರಣವನ್ನು ಶಾಶ್ವತವಾಗಿ ಮುಕ್ತಾಯಗೊಳಿಸಿ ಮಾಹಿತಿ ನೀಡುವುದು. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಇಲಾಖೆಯಲ್ಲಿ ಸಮಾನಾಂತರ ಹುದ್ದೆ ನಿಯೋಜನೆ ಮೇಲೆ ಬಿಟ್ಟು ಮಂಜೂರಾತಿ ಹುದ್ದೆಗಳಲ್ಲಿ 25 ಅನುಮತಿ ನೀಡುವುದು. ಈಗ ಮತ್ತು ಕರ ವಸೂಲಿಗಾರ ಸಂಘದ ಬೇಡಿಕೆಗಳು ಅದಾವ್ರಿ, ಹಲವಾರು ಬೇಡಿಕೆಗಳು ಅದಾವ್ರಿ. ಎಲ್ಲ
ಎಲ್ಲರಿಗೂ ನಮಸ್ಕಾರಗಳು. ನಾನು ಕುಮಾರಿ ರಾಜೇಶ್ವರಿ ಸಾಹು ಅಂತ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಬಿ ಗ್ರೇಡ್ ಹುದ್ದೆ ಉನ್ನತೀಕರಣ ಸಂಘದ ರಾಜ್ಯ ಮಹಿಳಾ ನಿರ್ದೇಶಕರು ಮತ್ತು ಕಲಬುರಗಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ. ಇವತ್ತಿನ ದಿನ ನಾವು ಬೆಂಗಳೂರಿನ ಫ್ರೀಡಂ ಪಾರ್ಕ್ದಲ್ಲಿ 4ನೇ ತಾರೀಕು ಮತ್ತು 5ನೇ ತಾರೀಕಿಗೆ 2 ದಿನಗಳ ನಿರಂತರವಾಗಿ ಹೋರಾಟವನ್ನು ಮಾಡಿದ್ವಿ. ನಮ್ಮ ಇಲಾಖೆಯ ಮಾನ್ಯ ಸಚಿವರು ಇಲ್ಲದೇ ಇರುವ ಕಾರಣ ನಾವು ಹೋರಾಟವನ್ನು ಕೈ ಬಿಡಲಿಲ್ಲ. ಯಾಕಂತಂದ್ರೆ ಅವರು ಹಾಜರಾಗಲಿಲ್ಲ. ಹಾಗಾಗಿ ಇವತ್ತಿನ ದಿನ ನಾವು ಇಡೀ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಪಂಚಾಯತಿಗಳಲ್ಲಿ ಹೋರಾಟವನ್ನ ಮುಂದುವರಿಸ್ತಾ ಇದ್ದೀವಿ. ಇವತ್ತು ನಮ್ದು ಒಂದೇ ಬೇಡಿಕೆ ಅಲ್ಲ, ಬಿ ಗ್ರೇಡ್ ಸಂಘದ ಒಂದೇ ಬೇಡಿಕೆ ಅಲ್ಲ, ನಮ್ಮ ಸಂಘದ ಮೂಲ ಉದ್ದೇಶ ಏನಂತಂದ್ರೆ ಏನು ಸರ್ಕಾರ 1500 ಹುದ್ದೆಗಳನ್ನ ಮತ್ತು 650 ಹುದ್ದೆಗಳನ್ನ ನಂತರದಲ್ಲಿ ಬಿ ಗ್ರೇಡ್ ಮಾಡ್ಬೇಕಂತ ಒಂದು ಮಾಡ್ತಾ ಇದೆ. ಅದನ್ನು ವಿರೋಧಿಸಿ ಇಡೀ ರಾಜ್ಯದ ಎಲ್ಲಾ ಹುದ್ದೆಗಳನ್ನ, ಎಲ್ಲಾ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳನ್ನ ಏಕಕಾಲಕ್ಕೆ ಬಿ ಗ್ರೇಡ್ ಮಾಡ್ಬೇಕನ್ನುವಂಥದ್ದು ನಮ್ಮ ಸಂಘದ ಮೂಲ ಉದ್ದೇಶ. ಯಾಕಂತಂದ್ರೆ ಇವತ್ತಿನ ದಿನ ನಾವು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಎಲ್ಲರೂ ಮಾಡುವಂತ ಒಂದು ವರ್ಕ್ ಆಫ್ ನೇಚರ್ ಏನಿದೆ ಸೇಮ್ ಇದೆ, ಎಲ್ಲರೂ ಬರೆದಿರುವಂತ ಎಕ್ಸಾಮ್ಸ್ ಏನಿದೆ ಸೇಮ್ ಇದೆ. ಅಷ್ಟೇ ಅಲ್ಲ, ಇವತ್ತಿನ ದಿನ ಎಲ್ಲರೂ ಫೇಸ್ ಮಾಡುವಂತ ಪ್ರಾಬ್ಲಮ್ಸ್ ಕೂಡ ಸೇಮ್ ಇದೆ. ಆ ಒಂದು ಉದ್ದೇಶದಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅದಷ್ಟೇ ಅಲ್ಲ, ಇವತ್ತು ಏನು ನಮ್ದು ಕ್ಷೇಮಾಭಿವೃದ್ಧಿ ಸಂಘದ ಏನು ಈ ವಿವಿಧ ಬೇಡಿಕೆಗಳನ್ನು ಇಟ್ಕೊಂಡಿದೆ, ಆ ಎಲ್ಲಾ ಬೇಡಿಕೆಗಳಿಗೂ ನಾವು ಒಂದು ಬೆಂಬಲವಾಗಿ ನಿಂತಿದ್ದೇವೆ. ಮತ್ತು ನಮ್ಮ ಡಾಟಾ ಎಂಟ್ರಿ ಆಪರೇಟರ್ಗಳಾಗಿರ್ಬೋದು, ಬಿಲ್ ಕಲೆಕ್ಟರ್ಗಳಾಗಿರ್ಬೋದು, ನಮ್ಮ ವಿವಿಧ ನಮ್ಮ RDPR ಕುಟುಂಬದ ಏನು 11 ಒಕ್ಕೂಟ, 11 ವೃಂದ ಸಂಘಗಳೊಂದಿಗೆ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಎಲ್ಲರ ಬೇಡಿಕೆಗಳಿಗೆ ನಾವು ಪ್ರೋತ್ಸಾಹವಾಗಿ ಬೆಂಬಲವಾಗಿ ನಿಂತಿದ್ದೀವಿ. ಎಲ್ಲಿಯವರೆಗೆ ಅಂತಂದ್ರೆ ನಾವು ನಮ್ಮ ಬೇಡಿಕೆಗಳನ್ನ ಪಡೆಯುವವರೆಗೆ ಈ ಹೋರಾಟವನ್ನ ಇಡೀ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಪಂಚಾಯತಿಗಳಲ್ಲಿ ಕೈ ಬಿಡುವುದಿಲ್ಲ, ನಿರಂತರವಾಗಿ ಹೋರಾಟ ಮಾಡ್ತೀವಿ. ನಮ್ಮ ಮಾನ್ಯ ಸಚಿವರು 10ನೇ ತಾರೀಕಿನ ಏನು ನಮ್ಗೆ ಸಭೆಗೆ ಡೇಟ್ ನಿಗದಿಪಡಿಸಿದ್ದಾರೆ, ಮಾನ್ಯ ಸಚಿವರು ನಮ್ಮ ಎಲ್ಲಾ ಬೇಡಿಕೆಗಳಿಗೆ ಸ್ಪಂದಿಸ್ತಾರೆ ಅನ್ನುವಂತ ಭರವಸೆ ನಮಗಿದೆ. ಯಾಕಂದ್ರೆ ಸಚಿವರು ನಮ್ಮ ಜಿಲ್ಲೆಯವರಾಗಿದ್ದಾರೆ, ನಮ್ಮ ಜಿಲ್ಲೆ ವಿವಿಧ ಎಲ್ಲಾ ಜಿಲ್ಲೆಯವರು ಕೇಳ್ತಾರೆ, ಮಾನ್ಯ ಸಚಿವರು ನಿಮ್ಮ ಜಿಲ್ಲೆಯವರಾಗಿದ್ದಾರೆ, ಬೇಡಿಕೆಗಳಿಗೆ ಸ್ಪಂದಿಸ್ತಾರೆ ಅಂತ. ಆದ್ರಿಂದ ಮಾನ್ಯ ಸಚಿವರು ಸ್ಪಂದಿಸ್ತಾರೆ ಅನ್ನುವಂತಹ ಭರವಸೆ ನಮ್ಮೆಲ್ಲರಿಗೂ ಇದೆ. ಹಾಗಾಗಿ ನಾವು ನಮ್ಮ ಬೇಡಿಕೆಯನ್ನ ಇವತ್ತಿನಿಂದ ಮುಂದುವರಿಸ್ತಾ ಇದೀವಿ. ಧನ್ಯವಾದಗಳು.